ಮಕ್ಕಳನ್ನ ಓದಿಸುವ ಕೆಲಸ ಅದು ಅದೇ ಒಂದು ಪೂಜೆ ಅಂತ ನನಗೆ ಅಜ್ಜವ್ರು ಹೇಳಿದ್ರು. ಭವಿಷ್ಯದ ನನ್ನ ಜೋಳಿಗೆ ಒಳಗೆ ಎಷ್ಟು ಶಕ್ತಿ ಕೊಟ್ಟಾನ ಅಷ್ಟು ಸಾಧ್ಯ ಆಗುವಷ್ಟು ಮಕ್ಕಳನ್ನ ಓದಿಸುವ ಕೆಲಸ ಅದು ಅದೇ ಒಂದು ಪೂಜೆ ಅಂತ ನನಗೆ ಅಜ್ಜವ್ರು ಹೇಳಿದ್ರು. ಈಗ ಎರಡ್ ಸಾವಿರ ಮಕ್ಕಳು ಜಾಗ ಸಾಲಿಲ್ಲ, ಮೂರುವರೆ ಸಾವಿರ ಮಕ್ಕಳಾಗಿದ್ದಾರೆ. ಅವರಿಗೆಲ್ಲ ಗೋಡೌನ್ದಾಗ, ಇಂಡೋರ್ ಸ್ಟೇಡಿಯಂನಾಗ, ವೃದ್ಧಾಶ್ರಮ, ಎಲ್ಲೆಲ್ಲಿ ಮಠದಾಗ ಜಾಗ ಇದೆ ಅಲ್ಲೆಲ್ಲ ಮಕ್ಕಳಿಗೆ ಹಾಕಿದ್ದಾರೆ. ಇನ್ನೂ ಸುಮಾರು ನಾಲ್ಕೈದ್ನೂರು ಜನ ವಿದ್ಯಾರ್ಥಿಗಳು ಅವರ ಹೆಸರು ಬರೆಸಿ ಹೋಗಿದ್ದಾರೆ. ಅವರಿಗೆಲ್ಲ ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ಸುಮಾರು ಒಂದು ವಾರದೊಳಗನೆ ಇದು ನಿರ್ಣಯ ಮಾಡಿದ್ವಿ. ಏನಂದ್ರೆ, ಸುಮಾರು ಒಂದು ಐದು ಸಾವಿರ ಮಕ್ಕಳಿಗೆ ಒಂದು ಹಾಸ್ಟೆಲ್ ಮಾಡಿದ್ರೆ ಬಹಳಷ್ಟು ಜನರ ಮಕ್ಕಳಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬೋದು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಮೊನ್ನೆ ಸಿ ಎಂ ಇಬ್ರಾಹಿಂ, ಮಾಜಿ ಕೇಂದ್ರ ಮಂತ್ರಿ, ಎಮ್ ಎಲ್ ಸಿ ಒಂದು ಮಾತು ಹೇಳಿದ್ದು ಇವತ್ತು ನೆನಪಾಗತೈತಿ. ಈ ಲಿಂಗಾಯತರ ಮಠಗಳೇ ಇರ್ತಿರಕ್ಕಿಲ್ಲ ಅಂದ್ರೆ, ಉಚಿತ ಶಿಕ್ಷಣ ಕೊಡುವಂಥ ಮಠಗಳು ಇರ್ತಿರಕ್ಕಿಲ್ಲ ಅಂದ್ರೆ ಭಾಳಷ್ಟು ಜನ ಗೋವಾಕ ದುಡ್ಯಾಕೆ ಹೋಗ್ಬೇಕಾಗಿತ್ತಂತ ಒಂದು ಹೇಳಿದ ಮಾತ ಒಮ್ಮೊಮ್ಮೆ ಖರೆ ಅನಿಸ್ತೈತೆ. ಯಾಕಂದ್ರೆ ಇವತ್ತು ರಾಜ್ಯದೊಳಗೆ ಈ ಹತ್ತು ಸಾವಿರ ಮಂದಿ ಶಿಕ್ಷಣ ಕೊಡೋದ ತುಮಕೂರಿನ ಸಿದ್ಧಗಂಗಾ ಮಠ. ಅಲ್ಲಿ ಉಚಿತ ಊಟ, ವಸತಿ, ಶಾಲಾ ಮ- ವಿದ್ಯಾರ್ಥಿಗಳಿಗೆ ಏನು ಬೇಕ ತಯಾರು ಮಾಡಿ ಅವ್ರನ್ನ ಜ್ಞಾನಿ ಮಾಡಿ ಕಳಿಸ್ತೈತಿ ಸಿದ್ಧಗಂಗಾ ಮಠ. ಅವರ ದಿವಂಗತ ಲಿಂಗೈಕ್ಯ ಶ್ರೀಗಳ ಇರು ಮಠ ಅದ ನಡಿತೈತೆ ಅಂದಿದ್ರು. ಇವತ್ತಿಗೂ ಆ ಅಲ್ಲಿ ಎಂಟು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳಿಗೆ, ನಾ ಬೆಂಗಳೂರಿಗೆ ಬೈ ರೋಡ್ ಹೋಗುತ್ನ್ಯಾಗ ಬರುತ್ನ್ಯಾಗ ಆ ಮಠಕ್ಕೆ ಹೋಗಿ ಅಲ್ಲಿ ಶಾಲಾ ವಿದ್ಯಾರ್ಥಿಗಳ ಒಂದು ಪದ್ಧತಿ, ಅಲ್ಲಿಯ ಆಚಾರ ವಿಚಾರ, ಸಂಸ್ಕೃತಿ ನೋಡ್ಕೊಂಡು ಬಂದಿರ್ತೇನೆ. ಇವತ್ತ ಅದೇ ರೀತಿ ಕೊಪ್ಪಳ ಗವಿಮಠ ಅಜ್ಜಗಳು ಎರಡು ಸಾವಿರದ ಎರಡರಾಗ ಪಟ್ಟಾಧಿಕಾರಿ ವಹಿಸ್ಕೊಂಡಾಗ ಅವರ ಅನುಭವ ಜ್ಞಾನ ಭಾಳ ದೊಡ್ಡದೈತಿ. ಇವತ್ತು ಅವ್ರು ಮಾತಾಡಕ್ಕೆ ನಿಂತ್ರಂದ್ರೆ ಎಲ್ಲ ವಿಷಯದ ಮ್ಯಾಗ ಒಂದು ವಾಗ್ಮಿ ಥರ ಮಾತಾಡ್ತಾರೆ, ಪಿನ್ ಡ್ರಾಪ್ ಸೈಲೆನ್ಸ್. ಆ ಕೊಪ್ಪಳ ಗವಿಮಠ ಸಿದ್ದೇಶ್ವರ ಜಾತ್ರೆ ಈ ಒಂದು ದಕ್ಷಿಣ ಭಾರತದಾಗ ಅಷ್ಟು ಜನ ಕೂಡುದಿಲ್ಲ. ಅಲ್ಲಿ ಸಾವಿರಾರು ಟ್ರಕ್ ಹಣ್ಣು ಕಪ್ಪಿಸ್ತೈತಿ, ನೂರಾರು ಟ್ರಕ್ ರೊಟ್ಟಿಗಳು ಕಪ್ಪಿಸ್ತಾವು. ಬಹಳಷ್ಟು ದಾಣಿಗಳ ಆ ಜಾತ್ರೆ ಅದ್ದೂರಿಂದ ಮಾಡ್ತಾರೆ. ಕೊಪ್ಪಳ ಗವಿಮಠ ಅಜ್ಜಗಳಂತೂ ಆ ಒಂದು ಇತ್ತೀಚಿನ ಕೆಲವು ದಿನದಾಗ ಮೊದಲ ಎರಡು ಸಾವಿರದ ಏಳರಾಗ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ಶುರು ಮಾಡಿ ಎರಡು ಸಾವಿರದ ಎಂಟರಾಗ ಸಿದ್ಧಗಂಗಾ ಶ್ರೀಗಳಿಂದನೇ ಉದ್ಘಾಟನೆ ಮಾಡಿಸಿದ. ಇವತ್ತು ಜುಲೈ ಒಂದನೇ ತಾರೀಕಿನಿಂದ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಅವರ ಶಿಕ್ಷಣದ ಎಲ್ಲ ಇದನ್ನ ಆಗು ಹೋಗುಗಳನ್ನ ಅವ್ರು ಜುಲೈ ಒಂದಕ್ಕೆ ಚಾಲೂ ಮಾಡ್ತಾರೆ. ಯಾಕಂದ್ರೆ ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಅವರ ಕಣ್ಣೀರು ಹಾಕಿದ್ರು, ಉಡೆ ಒಡ್ಡಿ ಆ ಭಿಕ್ಷಾ ಬೇಡ್ದಂಗೆ ದುಡ್ಡು ಕೂಡಿಸಿ ಇವತ್ತು ಐದು ಸಾವಿರ ವಿದ್ಯಾರ್ಥಿಗಳ ಒಂದು ವಸತಿ ನಿಲಯ ಒಂದು ವಿದ್ಯಾರ್ಜನೆ ಮಾಡಿ ಅವ್ರನ್ನ ನಾಗರಿಕರಾಗಿ ರೂಪಿಸೋದಕ್ಕೆ ಸಿದ್ಧಗಂಗಾ ಶ್ರೀಗಳ ಅನುಯಾಯಿ ಅವರ ಶಿಷ್ಯ ಗವಿಮಠದ ಅಜ್ಜಗಳು ಇವತ್ತ ಒಂದು ಜುಲೈ ಒಂದಕ್ಕೆ ಆ ಒಂದು ಉದ್ಘಾಟನೆಯನ್ನು ಮಾಡತ್ತಾರೆ. ಯಾಕಂದ್ರೆ ಒಂದು ನೂರ ಮೂವತ್ತ ರೂಮ್ಗಳದಾವು, ಇಪ್ಪತ್ತು ಡಾರ್ಮೇಟ್ರಿ ಅದಾವು, ಅತ್ಯಾಧುನಿಕ ಅಡಿಗೆ ಮನೆ ಐತಿ, ಕಾಯಿಪಲ್ಯ ಕತ್ತರಿಸು ಯಂತ್ರ ಐತಿ, ತಾಸಿಗೆ ಹದಿನೈದು ನೂರು ಚಪಾತಿ ಮಾಡು ಮಷೀನ್ ಐತಿ, ಹತ್ತು ನಿಮಿಷನಾಗ ಎರಡು ಸಾವಿರ ಇಡ್ಲಿ ಮಾಡೋದೈತಿ, ಶುದ್ಧ ಕುಡಿಯೋ ನೀರ, ಕಂಪ್ಯೂಟರ್ ಲಾಮ ಲ್ಯಾಬ, ಜಳಕದ ಕೋಲೆಗಳ ಅತಿ ಒಂದು ಅತ್ಯಾಧುನಿಕ ಇದರಿಂದ ಕೊಪ್ಪಳ ಗವಿಮಠ ಅಜ್ಜಗಳ ಮಾಡಿದಾರ ಅವರ ಈ ಒಂದು. ಯಾಕಂದ್ರೆ ಯಾರೂ ಬಡತನದಿಂದ ಯಾವ ವಿದ್ಯಾರ್ಥಿ ಶಿಕ್ಷಣದಿಂದ ವಂಚಿತರಾಗಬಾರ್ದಂತ ಅವ್ರದ್ದೊಂದು ಸಂಕಲ್ಪ. ಆ ಸಂಕಲ್ಪಕ್ಕೆ ರಾಜ್ಯದ ಜನ ಧ್ವನಿಗೂಡ್ಸೋಣ. ಈ ಒಂದು ರಾಜ್ಯದಾಗಿರುವಂಥ ಆ ಭಕ್ತಾದಿಗಳ ಅವರ ಒಂದನೇ ತಾರೀಕಿನ ಒಂದು ಕಾರ್ಯಕ್ರಮಕ್ಕೆ ಹಾಜರಿರೋಣ. ನಮ್ಮ ನಿಮ್ಮ ಕೈಲಾದದನ್ನು ಆ ಗವಿಮಠದ ಸಿದ್ದೇಶ್ವರ ಅಜ್ಜಗಳು ಉಡಿಯದಾಗ ಹಾಕಿ ಬರೋಣ, ಯಾರಿಗೂ ಗೊತ್ತಾಗದಂಗಂತ ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿ ಮಾಡ್ತೇನೆ. ಯಾಕಂದ್ರೆ ಆ ಇಂಥ ಒಂದು ಶಿಕ್ಷಣ ಕ್ರಾಂತಿ ಮಾಡಿದ ಶ್ರೀಗಳನ್ನು ನಾವು ಅಭಿನಂದಿಸಲೇಬೇಕು, ಅವರಿಗೆ ಕಾಲು ಬೀಳಲೇಬೇಕು. ಅದಕ್ಕೆ ಒಂದನೇ ತಾರೀಕು ಜುಲೈ ಒಂದನೇ ತಾರೀಕಿಗೆ ನೀವು ಬರ್ರಿ. ಬರುತ್ನ್ಯಾಗ ನಿಮ್ಮ ತನುಮನದಿಂದ ಗವಿಮಠ ಅಜ್ಜಗಳು ಉಡಿಯದಾಗ ಹಾಕಿ ಐದು ಸಾವಿರ ವಿದ್ಯಾರ್ಥಿಗಳನ್ನು ಭವಿಷ್ಯ ರೂಪ್ಸಾಕ ಅವ್ರಿಗೆ ಸಾಥ್ ಕೊಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.